Friends, welcome back to my YouTube channel. ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರೋ ಫ್ರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ನಮ್ಮ ಚಿಂಟು ಸಿ ಬಿ ಎಲ್ಲಿ ಕೂತಿದೆ ಅಂತ ಇದಕ್ಕೆ ಹಾಲು ಹಾಕಿದೆ. ಹಾಲು ಕೊಟ್ಬಿಟ್ಟು ಇಲ್ಲಿ ಕೂತಿದೆ ನೋಡಿ. ಈಗ ಬಂದು ಮಾರ್ನಿಂಗು ಸೆವೆನ್ ಓ ಕ್ಲಾಕ್ ಆಗ್ತಿದೆ. ಇಷ್ಟೊಂದು ಮಳೆ ಹುಯ್ತಾ ಇದೆ. ಸೊ ಹಂಗಾಗಿ ನಾನು ಒಂದು ಲೋಟ ಕಾಫಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಬ್ರೇಕ್ಫಾಸ್ಟ್ ಹೊಟ್ಟೆ ಹಸಿ ಅಂದ್ಲು. ಬ್ರೆಡ್ ಪಿಜ್ಜಾ ಅಂದರೆ cheese ಹಾಕ್ಬಿಟ್ಟು ಪಿಜ್ಜಾ ಥರ ಮಾಡ್ಕೊಟ್ಟಿದ್ದೀನಿ.
Pizza
ಚೀಸ್ ಬರೀ cheese flavour ಬೇಕಂತೆ.
bread bread pizza.
So ಇನ್ನು ಎರಡು ತರಕಾರಿ ಹಾಕ್ಬಿಟ್ಟು ಎರಡು ಮಾಡಿದ್ದೀನಿ ನೋಡಿ. ತರಕಾರಿ ಹಾಕ್ಬಿಟ್ಟು ಚೀಸ್ ಹಾಕಿ ಇದು ಬ್ರೆಡ್ ಪಿಜ್ಜಾ ಅಂತಾರೆ.
Friends, ಇವಾಗ
ಹ್ಞೂ ಅದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡೆ ಮಾಡಿದ್ದು ಫ್ರೆಂಡ್ಸ್. ಇದು ಮಾಡಿದ್ದೀನಿ. ಇದು ಈಗ ಸದ್ಯಕ್ಕೆ ತರಕಾರಿ ಬೇಡ ಅಂತ ಹೇಳ್ಬಿಟ್ಟು ಬರೀ ಚೀಸು ಬ್ರೆಡ್ ಇರೋದನ್ನ ತಿಂತಾವಳೆ. ನಮ್ಮ ರಿಂಕು ಪಿಂಕು ನೋಡಿ ಯಾವ ಥರ ಮನ್ಗಿದೆ ಅಂತ. ಇದಕ್ಕೆ ಹಾಲು ಹಾಕಿದ್ರೆ ನಮ್ಮ ಹಸ್ಬೆಂಡ್ ಕೂಡ ಬೇಡ, ಕೂದಲು ಉದುರುತ್ತೆ ಅಂತಾರೆ.
ಫ್ರೆಂಡ್ಸ್, ಇದು ನಮ್ದೇ, ಅದೇ ಆಚೆ ಹೋಗುತ್ತೆ ಅದು.
ಮತ್ತು ಬಿಲ್ಡಿಂಗಲ್ಲಿರೋರೆಲ್ಲ ಬೈತಾರೆ ಫ್ರೆಂಡ್ಸ್. ಕಮೆಂಟ್ ಹಾಕಿ, ಈ ಬೆಕ್ಕಿಗೆ ಹಾಲು ಹಾಕ್ಬೇಕಾ ಬೇಡವಾ ಅಂತ ನೀವೆಲ್ಲ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡಿ, ನಮ್ಮ ಬೆಕ್ಕಿಗೆ ಹಾಲು ಹಾಕಿದ್ರೆ ಈ ಬಿಲ್ಡಿಂಗಲ್ಲಿ ಎಲ್ಲರೂ ಓಡಿಸು ಓಡಿಸು ಅಂತಾರೆ. ನನ್ನ ಪ್ರಾಣಿ ಯಾವ್ದು ಬಂದ್ರೂ, ಕಾಗೆ ಬಂದ್ರೂ, ಬೆಕ್ಕು ಬಂದರೂ ಊಟ ನೀರು ಕೊಡೋದು ನಮ್ಮ ಧರ್ಮ ಅಲ್ವಾ ಫ್ರೆಂಡ್ಸ್.
ನಿಮ್ಮ ಮನೆಯಿಂದ ಬಂದುತ್ತೆ.
ಬನ್ನಿ, ಯಾರ್ಯಾರು ಕಾಫಿ ಕುಡ್ದಿಲ್ಲ ಕಾಫಿ ಕುಡಿಯೋಣ. ಸೊ ಇವತ್ತು ಮಾರ್ನಿಂಗು ರೈನ್ ವ್ಲಾಗ್ ಮಾಡೋಣ ಅಂತ. ಇದು ಬೇರೆ ಕರೆಂಟು ಅದು ಎರರ್ ಬರ್ತಾಯಿದೆ ಈಟು, ಇದಕ್ಕೋಸ್ಕರ ಅಲ್ಲಿ ಸ್ವಿಚ್ ಹಾಕಿದೆ, ಇಲ್ಲಿ ಸ್ವಿಚ್ ಹಾಕಿದೆ. ಇಲ್ಲಿ ಸ್ವಿಚ್ ಹಾಕಿದರೆ ಇದು ವರ್ಕ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಇಲ್ಲಿ ಸ್ವಿಚ್ ಹಾಕಿ ಎರರ್ ಈಟು ಅಂತ ಬರ್ತಿತ್ತು. ವೋಲ್ಟೇಜ್ ಮೋಸ್ಟ್ಲಿ ಜಾಸ್ತಿ ಇತ್ತು ಅನಿಸುತ್ತೆ. ಸೊ ಹಂಗಾಗಿ ಇದನ್ನು ಪ್ರೆಸ್ ಮಾಡಿ ಮತ್ತೆ ತೌಸಂಡಲ್ಲಿಟ್ಟು ಮತ್ತೆ ಬಿಸಿನೀರು ಕಾಯಿಸ್ಕೊಂಡೆ. ಅದೊಂಚೂರು ಕುಡಿದೆ. ಮತ್ತೆ ಎಲ್ಲಿ ದಪ್ಪ ಆಗೋಗ್ತೀನೋ ಅಂತ ಭಯ ಫ್ರೆಂಡ್ಸ್, ಅದಕ್ಕೆ ಬಿಸಿನೀರು ಕುಡಿದೆ ಬೆಳಗ್ಗೆ ಎದ್ದು.
ಹಾಯ್, ಇವತ್ತು ಮಳೆ ಬರ್ತಿದೆ, ಅದಕ್ಕೆ ನಾವು ಇದ ಹೆಸರು ಚೀಸ್ ಪಿಜ್ಜಾ. ನಂದು ಬರೀ ಚೀಸು, ನಾನು ಆನಿಯನ್ ಹಾಕಿಲ್ಲ ನೋಡಿ. ಇದು ಚೀಸ್ ಆನಿಯನು, ಇದು ಸೂಪರಾಗಿರುತ್ತೆ. ನಾನು ತಿನ್ನಲ್ಲ, ನಾನೇನೋ ಚೀಸ್ ಬರುತ್ತೆ ಅಂತ ಹಾಕೊಂಡೆ ಅಲ್ಲೇ. ಅದಕ್ಕೋಸ್ಕರ ನಾನು ನಮ್ಮ ಮಮ್ಮಿ ಜೋರ್ ಮಳೆ ನಾನು ನೆನ್ಕೊಂಬಿಟ್ಟೆ ಫ್ರೆಂಡ್ಸ್.
ಮಳೆ ಬರ್ತಿದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ ಎಷ್ಟೊಂದು ಮಳೆ, ತಳ ಮನೆ ಹತ್ರ ಫುಲ್ ಬೀಚ್ ಥರ ಅನ್ಕೊಂಬಿಟ್ಟೈತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ದ friends? Friends bye guys.
So ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ ನೋಡಿ. ನಮ್ಮ ಹಸ್ಬೆಂಡ್ ಬಂದು ಏನು ಕೆಲಸ ಮಾಡಿದೆ ನೀನು ಅಂತ ಕೇಳ್ತಾರೆ. ಹಾಂ, ಏನು ಕೆಲಸ ಮಾಡಿದೆ ಅಂದರೆ ನೋಡಿ, ನಮ್ಮ ಮನೇಲಿರೋ ಲೇಡೀಸ್ ಏನು ಕೆಲಸ ಮಾಡಲ್ಲ, ಆದರೂ ಮನೆ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಕಸ ಬಿದ್ದಿದೆ. ನನ್ನ ಮಗಳು ನೋಡಿ ಹೋಮ್ವರ್ಕ್ ಬರೀ ಅಂದರೆ ಈ ಥರ ಮಾಡಿದ್ದಾಳೆ. ಸ್ಕೂಲ್ಗೂ ಹೋಗಿಲ್ಲ, ಬೆಡ್ ಮೇಲೆ ಇನ್ನೂ ಬೆಡ್ಶೀಟ್ ಹಾಕಿಲ್ಲ. ಹೊರಗಡೆ ಮಾತ್ರ ಒಳ್ಳೆ ಮಳೆ ಬರ್ತಾಯಿದೆ.
ನೋಡಿ ಫ್ರೆಂಡ್ಸ್, ತಳ ಮನೆ ಹತ್ರ ಬೀಚ್ ಥರ ಅನ್ಸ್ತೈತೆ ಫ್ರೆಂಡ್ಸ್.
ಸ್ಕೂಲ್ ಫ್ರೆಂಡ್ ತಾರಾ ಅಂತಿದ್ದಾಳೆ, ಅದು ಅವರು ಆ ಕಡೆ ಬಿಲ್ಡಿಂಗು, ಅದಕ್ಕೋಸ್ಕರ ಅವಳು ತಾರಾ ಮನೆ ಅಂತ ಹೇಳ್ತಾಳೆ. ನಿಂದು ನೀನು ತಿನ್ನಮ್ಮ.
ಯಾಕೆ ಅಮ್ಮ ನೀನ್ ವಿಡಿಯೋ ಮಾಡಮ್ಮ?
ನೋಡಿ ಯಾವ ಥರ ಹೇಳ್ತಾಳೆ. ಯಾರ್ಯಾರು ಕಾಫಿ ಕುಡ್ದಿಲ್ಲ ಬನ್ನಿ ಕಾಫಿ ಕುಡೀರಿ.
ಮತ್ತೆ ಯಾರ ಯಾರಾದ್ರು ಚೀಸ್ ಬ್ರೆಡ್ ತಿಂದಿಲ್ಲ, ಬನ್ನಿ ತಿನ್ನಿ.
ಸೊ ಇವತ್ತು ನನ್ನ ಒಂದು ಸ್ಮಾಲ್ ವ್ಲಾಗ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾರು ಈ ವ್ಲಾಗ್ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ?
ನೋಡಿ ಫ್ರೆಂಡ್ಸ್, ಎಲ್ಲೋ ಬೀಚು ಫ್ರೆಂಡ್ಸ್, ಎಲ್ಲ ಬೀಚು ಫ್ರೆಂಡ್ಸ್.
ನೋಡಿ ಯಾವ ಥರ ಆಗಿದೆ, ಫುಲ್ಲು ಬಿಲ್ಡಿಂಗ್ ನದಿ ಥರ ಆಗ್ಬಿಟ್ಟಿದೆ. ಇದನ್ನೆಲ್ಲ ವಾಶ್ ಮಾಡಿದ್ರೆ ಇರೋದು ಫ್ರೆಂಡ್ಸ್. ನೋಡಿ ನಮ್ಮ ರಿಂಕು ಪಿಂಕು ನೋಡಿ, ರಿಂಕು ಪಿಂಕು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ರಿಂಕು ಪಿಂಕು. ನಮ್ಮ ರಿಂಕು ಪಿಂಕು ಹಂಗೆ ಯಾವಾಗ್ಲೂ. ನೋಡಿ ಫ್ರೆಂಡ್ಸ್, ಮಳೆ ಯಾವ ಥರ ಇದೆ ಅಂತ ಬೆಂಗಳೂರಲ್ಲಿ. ನೀವು ಯಾವ ಊರಲ್ಲಿದ್ದೀರಾ ಕಮೆಂಟ್ ಮಾಡಿ ಹೇಳಿ ನನಗೆ. ಕಮೆಂಟಲ್ಲಿ ಹಾಕಿ ಯಾವ್ಯಾವ ಊರಲ್ಲಿ ಮಳೆ ಬಂದಿದೆ ಇದೇ ಥರ ಜೋರಾಗಿ ಅಂತ. ನಾವು ಬೆಂಗಳೂರು ಬ್ಯಾಟರಾಯನಪುರ ಸರ್ಕ್ಲೇಟ್ ಹತ್ರ.
ನಾವು ಬ್ಯಾಟನ್ಪುರ ಸರ್ಕಲ್ ರೋಡು. ಬನ್ನಿ ತಿನ್ನಿ ಊಟ.
ನೋಡಿ ಇದು ಏನು ಹಣ್ಣು ಅಂತ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಇದು ಬಂದು ಇದು ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು ಅಂತಾರಲ್ಲ ಅದು.
ತಿನ್ನನು ತಿನ್ನ ಪನ್ನೀರ್ ಅದು ಫ್ರೆಂಡ್ಸ್, ಇದೇ ಪನ್ನೀರನ್ನು ನೋಡಿ.
ನೋಡಿ ಅದಿನ್ನೂ ಹಣ್ಣಾಗಿಲ್ಲ. ಹಣ್ಣಾದಾಗ ನಾನು ಶಾರ್ಟ್ ಲಾಗಲ್ಲಿ ಹಾಕ್ತೀನಿ ನಿಮಗೆ. ಪನ್ನೀರ್ ಹಣ್ಣು ಹಣ್ಣಾದಾಗ ಶಾರ್ಟ್ ಲಾಗಲ್ಲಿ ಹಾಕ್ತೀನಿ, ನೀವೆಲ್ಲ ನೋಡಿ.
ನೋಡಿ ಇಲ್ಲಿ ಅನ್ನ ಬಿದ್ದೈತೆ
ನೋಡಿ ನಮ್ಮ ತುಳಸಿ ಪಾಟ್ ಯಾವ ಥರ ಬಂದಿದೆ, ನೋಡೋಕ್ಕೆ ಖುಷಿ ಆಗುತ್ತೆ.
ಫ್ರೆಂಡ್ಸ್, ನೋಡಿ ಇಲ್ಲಿ ಅನ್ನ ಬಿದ್ದೈತೆ
ಹ್ಞೂ ಇಲ್ಲೊಂದಿಷ್ಟು ಬಿಸಾಕ್ಬಿಟ್ಟಿದ್ದಾಳೆ ನನ್ನ ಮಗಳು.
ಫ್ರೆಂಡ್ಸ್.
ಬೆಳಗ್ಗೆನೆ ಚಿಟಿಪಿಟಿ ಚಿಟಿಪಿಟಿ ವಾತಾವರಣ ಫ್ರೆಂಡ್ಸ್, ಏನು ಮಾಡೋದು? ಏಯ್ ನನ್ನ ಮೇಲೆಲ್ಲ ನೀರು ಹಾಕ್ತಾ ಇದ್ದಾಳೆ ಅವಳು. ಬಾ. ಯಾರ್ಯಾರು ಈಗ ಮನೇಲಿ ಬ್ರೆಡ್ ಪಿಜ್ಜಾ ಮಾಡಿದ್ದೀರಾ ಅದು ಕೂಡ ಕಮೆಂಟ್ ಹಾಕಿ. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಓಕೆನಾ? ನೆಕ್ಸ್ಟ್ ಟೈಮ್ ನಾನು ಹಸ್ಬೆಂಡ್ ಜೊತೆ ಲಾಗ್ ಮಾಡ್ತೀನಿ. ಲಾಗ್ ಮಾಡಿ ಅಂತ ಒಬ್ರು ಯಾರೋ ಮೆಸೇಜ್ ಹಾಕಿದ್ದಾರೆ, ಖಂಡಿತ ಲಾಗ್ ಮಾಡ್ತೀನಿ. Bye friends,
ಬಾಯ್.
ಬಾಯ್. ಹಾಗೆ ಕಡಲೆಕಾಯಿ ಪರಿಸೆಗೆ ಹೋಗಿದ್ದೋ ಅದ್ರದ್ದು ಕೂಡ ಇದರಲ್ಲಿ ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ. Bye friends. ಕಳ್ದೋಗ್ಬಿಟ್ಯಾ?
ಸರ್ ನೂರತ್ತು ಮಾಡಿ.
ನೋಡ್ತೀನ. ಬಾ, ಇಲ್ಲ ತಿನ್ನ. ಹೆಂಗೈತೆ? ಚೆನ್ನಾಯ್ತಾ? ಇಲ್ಲ ನೋಡು.
ಫ್ರೆಂಡ್ಸ್, ಕಡಲೆಕಾಯಿ ಪರಿಷೆಗೆ ಹೋಗಿದ್ದೋ. ಸೊ ಅಲ್ಲಿ ಬಂದ್ಬಿಟ್ಟು ಇದೇನೋ ಸ್ಟ್ರಾಬೆರಿ ಚಾಕ್ಲೇಟ್ ಅಂತ ಸೆವೆಂಟಿ ರುಪೀಸ್ದು, ಅದು ತನ್ನ ಮಗಳು ತೊಗೊಂಡ್ಲು. ಮತ್ತು ನಾನು ಅಲ್ಲಿ ಎಕ್ಸಿಬಿಷನ್ ಹಾಕಿದ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದು ಸುಮ್ಮನೆ ಸ್ಮಾಲ್ ವೀಡಿಯೋ ಮಾಡಿಕೊಂಡೆ.
ಪಾತೆಪ್ಪ.
ನೋಡಿ ಯಾವ ಥರ ವೀಡಿಯೋ ಮಾಡಿದ್ದೀನಿ ಅಂತ.
ಫೋನ್ ಪೇನೆ ಆಯ್ತಾ ಇಲ್ಲ.
ಸೊ ಅಷ್ಟೇ ಫ್ರೆಂಡ್ಸ್, ಫೈನಲಿ ನಾವು ಗೇಮೆಲ್ಲ ಮುಗಿಸ್ಕೊಂಡು ಆಚೆ ಬರ್ತಾ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಈ ಜಾಯಿಂಟ್ ವೀಲ್ನ ಒಂದು ಸ್ಮಾಲಾಗಿ ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಹೊರಟು ಸೀದಾ ಮನೆಗೆ ಬಂದೆ.
ಕಳ್ದೋಗ್ಬಿಟ್ಯಾ?
ಬಾಯ್.